Please baby.
ಯವ್ವ ಯವ್ವ ಪ್ರೇಮಕ್ಕ, ತವ್ರ ಮನ್ಯಾಗ ಯಾವ್ದಾರ ಕೊರಿ ಆದ್ರ ಗಂಡನ ಮನೆ ನೆನಪಾಕತಿ. ಈ ಪರಿ ಆಕಿಗೆ ಕುಂದರ್ಸಿ ಮೊಬೈಲ್ ನೋಡಾಕ್ ಕೊಟ್ಟು ಬಾಯಾಗ ತುತ್ತು ಮಾಡಿ ತಿನ್ಸಾಕತ್ರ ಈಕಿ ಯಾವಾಗ ಗಂಡನ ಮನೆಗೆ ಬರೋದು? ಇವ್ರ ಯಾರು ಕೊಟ್ಟು ಇದ ಜೀವನ ಅಲ್ಲವಾ, ಗಂಡನ ಮನೆ ಬಾಳೆ ಮಾಡ್ಬೇಕು ಅಂತ ಹೇಳೋದ್ ಬಿಟ್ಟು ತುತ್ತು ಮಾಡಿ ಉಣಸಾಕತ್ತಾರ ನೋಡ ಯವ್ವ.
ವಾವ್, ಇವತ್ತೆಷ್ಟು ಕ್ಯೂಟಾಗಿ ಕಾಣಕತ್ತೀನಲ್ಲ ನಾನು. ಹ್ಞೂ ಮತ್ತೆ ಒಂದು ತಿಂಗಳದಾಗಂದ್ರೆ ಬೆಳ್ಳಗಾದೆ ನೋಡು. ಮದ್ವೆಕ್ಕಿಂತ ಮುಂಚೆ ಬೆಳ್ಳಗನೇ ಇದ್ದೆ. ಮದುವೆ ಮಾಡ್ಕೊಂಡು ಹೋದಾಗಿಂದ ಅಂತಂದ್ರೆ ಆ ಕೆಲಸ ಮಾಡೋದ್ರಾಗಂದ್ರೆ ನನ್ನ ಮೈ ಬಣ್ಣನ ಸುಟ್ಟು ಹೋಗಿತ್ತು. ಏನಿಲ್ಲ ನೋಡು, ಬೆಳಗ್ಗೆ ಹರಿದ್ರೆ ಅಡುಗೆ ಮಾಡು, ಬಾಂಡೆ ತಿಕ್ಕು, ಕಸ ಹೊಡಿ, ಅರ್ಬಿ ಒಗೆದು ಹಾಕು, ಅವ್ರಿಗೆ ಕೂಳು ತೋಡು. ಇಷ್ಟು ಬಿಟ್ರೆ ಮತ್ತೊಂದು ಏನು ಜಗತ್ತ ಗೊತ್ತಿದ್ದಿದ್ದಿಲ್ಲ. ಹೊರಗೆ ಬೇರೆ ಎಲ್ಲಿ ಹೋಗಂಗಿಲ್ಲ, ಏನಿಲ್ಲ. ಯಾರ್ದಾರ ಜೊತೆ ಮಾತಾಡಿದ್ರು ನಮ್ಮತ್ತಿ ಹಂಗೆ ಹಿಂದೆ ನಾಯಿ ಬಂದಂಗೆ ಬಂದು ಕಾವಲಿರೋದು. ವಾ ಬೇಜಾರಾಗಿ ಹೋಗಿತ್ವ ಯವ್ವ. ನಾನು ಬಡ ಬಡ ಕೊಡ್ಕೊಂಡು ಬಂದ್ಬಿಟ್ಟೆ, ಚಲೋ ಆತು. ಇಲ್ಲ ಅಂತಂದ್ರೆ ಅದನ್ನ ಮಾಡ್ಕೊಂತ ಅಲ್ಲೇ ಸಾಯ್ಬೇಕಿತ್ತು. ಬರ್ಲಿವ ನನ್ನ ಗಂಡ ಇನ್ನೊಮ್ಮೆ ಕೇಳಾಕ, ನೀ ಬೇರೆ ಮನೆ ಮಾಡ್ತದ್ರ ಬಾ, ಇಲ್ಲ ಅಂತಂದ್ರೆ ಬರಾಕ ಹೋಗ್ಬೇಡ ಅಂತ ಹೇಳ್ಬಿಡ್ತೇನೆ. ಬೇಬಿ. ಹಾಂ ಮಮ್ಮಿ ಹೇಳ್ರಿ. ಬೇಬಿ ಟೈಮ್ ನೋಡಲ್ಲ ಎಷ್ಟಾಗೈತಿ, ನಾಷ್ಟ ಮಾಡ್ಬೇಕೇನು ಬೇಡ ನೀನು? ಹಂಗೆ ಕುಂತು ಬಿಡ್ತೀವ ಫೋನ್ ಹಿಡ್ಕೊಂಡು. ಬಾ ಬಾ ನಾಷ್ಟ ಮಾಡುವಂತಿ. ಅಯ್ಯೋ ಮಮ್ಮಿ, ಫೋನ್ ಹಿಡ್ಕೊಂಡು ಅಂತೇಳಿ ನೀನು ಅನ್ನಕ್ಕೆ ಹೋಗ್ಬೇಡವ. ನಮ್ಮತ್ತಿನೂ ಬರೀ ಹಂಗ ಅಂತಿದ್ಲು. ಅಲ್ಲ, ಅಲ್ಲಂತೂ ನನಗೆ ಫೋನ್ ಹಿಡ್ಕೊಳಕ್ಕೆ ಫ್ರೀನ ಅನಿಸ್ತಿರ್ಲಿಲ್ಲ. ರೀಲ್ಸ್ ಮಾಡಕ್ಕಂತೂ ಹಾಕಿದ್ದಿದ್ದೇನೆ ಇಲ್ಲ. ಇಲ್ಲಿ ಬಂದ ಮೇಲೆ ನೋಡು, ಒಂದು ತಿಂಗಳದಾಗ ಒಂದು ಸಾವಿರ ನನಗೆ ಫಾಲೋವರ್ಸ್ ಸಿಕ್ಕಾರ ಗೊತ್ತೇನ. ಇಲ್ಲಿ ಬಂದ ಮೇಲೆ ನನ್ನ ಕಲರ್ ಎಲ್ಲ ಚಂದಾಗ ಬಂದೈತಿ. ಹಾಂ ಹೋಗ್ಲಿ ಬಿಡೋದು ವಿಷಯ. ಅಲ್ಲ ಮಮ್ಮಿ, ನಾಷ್ಟಾಕ್ ತಿನ್ನಕ್ಕೆ ಏನು ಮಾಡಿ, ಏನು ಸ್ಪೆಷಲ್ ಇವತ್ತ? ಬೇಬಿ ನಿನ್ಗೋಸ್ಕರ ಅಂತ ಹೇಳಿ ತಾಲಿಪಟ್ಟು ಮಾಡೀನಿ. ಅದು ಎಂಥ ತಾಲಿಪಟ್ಟು ಗೊತ್ತೇನ? ಸ್ಪೆಷಲ್ ತಾಲಿಪಟ್ಟು. ಗಜ್ರಿ, ಮೂಲಂಗಿ, ಸೌತೆಕಾಯಿ ಹೆರಿಚ್ ಹಾಕೇನಿ, ಭಾಳಷ್ಟು ಉಳ್ಳಾಗಡ್ಡಿ ಹಾಕೇನಿ, ಮೆಂತೆ, ಸಬ್ಬಸಿಗೆ ಮತ್ತು ಆಮೇಲೆ ಪಾಲಕ್ ಸೊಪ್ಪನ್ನು ಹೆಚ್ಚು ಹಾಕೇನಿ. ನೋಡ ತಿಂದಾರ ನೋಡ, ನಿಮ್ಮ ಅಜ್ಜಿ ಅದ್ರ ಜೊತೆ ತಿನ್ನಾಕಂತ ಹೇಳಿ ಬೆಣ್ಣೆ ಕೊಟ್ಟು ಕಳ್ಸಾಳ. ಸುಡ ಸುಡ ತಾಲಿಪಟ್ಟು ಬೆಣ್ಣೆ ತಿನ್ನುವಂತ ತಡಿ ಹಾಕೊಂಡು ಬರ್ತೇನೆ. ಏನು ಮಮ್ಮಿ ತಾಲಿಪಟ್ಟ? ಚಿ, ನನಗಂತೂ ಬೇಡಪ್ಪ. ಅಲ್ಲ ಮಮ್ಮಿ, ಆ ಊರಾಗ ರೊಟ್ಟಿ ಪಲ್ಯ ತಾಲಿಪಟ್ಟ ಇಂಥದ್ದು ತಿಂದು ತಿಂದು ನಂದು ಬಾಯಿ ಅನ್ನೋದು ಕೆಟ್ಟ ಹೋಗೈತಿ. ಮತ್ತೆ ಇಲ್ಲಿ ಬೇರೆ ಅದನ್ನೇ ತಿನ್ಬೇಕಾ ನಾನು? ಒಲೆವಾ, ನೀನು ತಾಲಿಪಟ್ಟನ ಹಿಟ್ಟು ನೀನೇ ಇಟ್ಕೊಂಬಿಡ, ನಂಗೆ ತಾಲಿಪಟ್ಟು ಬೇಡ. ಒಂದು ಕೆಲಸ ಮಾಡೋನು, ನೀನು ತಾಲಿಪಟ್ಟು ತಿನ್ನಕ್ಕೆ ಹೋಗಬೇಡ. ಆನ್ಲೈನ್ ಒಳಗಡೆ ನಾನು ಫುಡ್ ಆರ್ಡರ್ ಮಾಡ್ತೀನಿ. ಜೊಮ್ಯಾಟೊ ಒಳಗೆ ಸರ್ವಿಸ್ ಐತಿ, ಇಲ್ಲಿ ಬಂದು ಕೊಡ್ತಾರ. ಏನು ಮಾಡಲಿ, ಪಿಜ್ಜಾ ತಿಂತೀನಿ ನೀನು? ಪಿಜ್ಜಾದ ಟೇಸ್ಟ್ ನೋಡು. ಹಂಗೆ ಬರ್ಗರ್ ತರಿಸ್ತೀನಿ ತಡಿ, ತಿನ್ನುವಂತಿ. ಅಯ್ಯೋ ಬೇಬಿ, ಅಂಥದ್ದೆಲ್ಲ ಆನ್ಲೈನ್ ಆರ್ಡರ್ ಮಾಡಿ ತಿನ್ನಕ್ಕೆ ಹೋಗಬೇಡ. ಅದು ನಿಮ್ಮನ್ನೇ ಟಿವಿ ಒಳಗಡೆ ಮತ್ತು ನ್ಯೂಸ್ ಪೇಪರ್ ಒಳಗಡೆ ನೋಡಿ ಏನಿಲ್ಲ, ಫಾಸ್ಟ್ ಫುಡ್, ಸ್ಪೈಸಿ ಫುಡ್ ಇಂಥದ್ದು ಹೊರಗಡೆದು ಮಾಂಸ ಅದನ್ನೆಲ್ಲ ತಿಂದ್ಬಿಟ್ಟು ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗತ್ತೈತೆ ಅಂತ. ಮತ್ತು ಮೊಬೈಲ್ ಫೋನು ಜಾಸ್ತಿ ಯೂಸ್ ಮಾಡಕ್ಕೆ ಹೋಗಬೇಡ. ನೋಡಿಲಿ, ನೀನಾರ ನಮಗೆ ಒಬ್ಬಾಕೆ ಮಗಳವ, ಮಗಳಂದ್ರು ನೀನನ, ಮಗ ಅಂದ್ರು ನೀನನ. ನಿನಗೇನಾರ ತ್ರಾಸ ಆತಂದ್ರೆ ನಮಗೆ ತಡ್ಕೊಳಕ್ ಆಗೋದಿಲ್ಲ. ನೋಡಿಲಿ, ನಿನಗೆ ಏನು ತಿನ್ಬೇಕನ್ಸುತ್ತಲ್ಲ ನನಗೆ ಹೇಳು, ನಾ ಎಲ್ಲ ಮಾಡಿಕೊಡ್ತೀನಿ. ಅಲ್ಲಿ ನಿಮ್ಮ ಗಂಡನ ಮನೆಗೆ ಹೋದ್ಮೇಲೂ ನಿನಗೇನಾರು ತಿನ್ಬೇಕನ್ಸಿದ್ರೆ ಫೋನ್ ಮಾಡಿ ಹೇಳು, ಮಾಡಿಕೊಟ್ಟು ನಿಮ್ಮ ಅಪ್ಪನ ಕೈ ಕೊಟ್ಟು ಕಳಿಸ್ತೀನಿ ಅಂತ. ತಿನ್ಕೊಂಡು ಉಣ್ಕೊಂಡು ಆರಾಮಿರು. ಇಂಥವು ಆನ್ಲೈನ್ ಎಲ್ಲ ತಿನ್ನಕ್ಕೆ ಹೋಗಬೇಡ, ತಿಳಿತೇನಿಲ್ಲ? ಅಯ್ಯೋ ಮಮ್ಮಿ, ನಿನ್ಗೆ ಏನಾದರೂ ಕೇಳ್ಬಿಟ್ರೆ ಸಾಕು ನೋಡು, ಹಂಗೆ ಲೆಕ್ಚರ್ ಶುರು ಮಾಡಿಬಿಡ್ತೀಯ. ಹೋಗಿ ಹೋಗು, ನಾ ಆನ್ಲೈನ್ ಒಳಗೆ ಏನೂ ಆರ್ಡರ್ ಮಾಡೋದಿಲ್ಲ. ಅದೇ ತಾಲಿಪಟ್ಟೆ ಬೆಣ್ಣೆ ಹಾಕೊಂಡು ಬಾ, ತಿಂತೀನಂತ. ಬೇಬಿ ತಿನ್ ಹಿಡಿ ದಿನ, ಏನು ಸಣ್ಣ ಹುಡುಗರತೆ ಬ್ಯಾಗ್ ಇಟ್ಕೊಂಡು ಫೋನ್ ನೋಡ್ಕೊಂತ ಕುಂತ್ಬಿಟ್ಟಿಯಲ್ಲ. ಆನ್ ಆನ್ವಾ. ನೋ ಮಮ್ಮಿ ಪ್ಲೀಸ್, ನನಗೆ ಸಾಕು, ಬೇಡ ಬೇಡ ತಿನ್ನ. ಅಯ್ಯೋ ಬೇಬಿ, ನೀನು ಎಷ್ಟು ತಾಲಿಪಟ್ಟು ತಿಂದೆ? ನಾನು ಎರಡು ತುತ್ತು ಬೇರೆ ತಿನ್ಸಿಲ್ಲ ನಿನಗೆ, ಇನ್ನೆರಡು ತುತ್ತು ತಿನ್ಬಿಡು, ಹೊಟ್ಟೆ ಹಸ್ಕೊಂಡು ಹಾಗೆ ಇರ್ಲಿಕ್ಕೆ ಹೋಗಬೇಡ. ನೀನು ತಾಲಿಪಟ್ಟು ತಿಂದೆ ಇರೋದು ನೋಡಿಕೆ ನನಗೆ ಬೇಜಾರು ಅನಿಸ್ತೈತೆ. ನಿಮ್ಮ ಅಪ್ಪಾಜಿ ಮಧ್ಯಾಹ್ನ ಬರ್ತಾರಲ್ಲ, ಬರುವಾಗ ಸೇಬು ಹಣ್ಣು, ಆರೆಂಜ್ ಹಣ್ಣು, ಬನಾನಾ ಎಲ್ಲ ಥರದ ಹಣ್ಣು ತೊಗೊಂಬರಕ್ಕೆ ಹೇಳ್ತೇನಂತೆ. ಜ್ಯೂಸ್ ಮಾಡ್ಕೊಡ್ತೀನಿ, ಜ್ಯೂಸ್ ಕುಡಿಯುವಂತೆ. ಇವಾಗ ಇನ್ನೆರಡು ತುತ್ತು ತಿನ್ಬಿಡು ಪ್ಲೀಸ್ ಬೇಬಿ.
ಯವ್ವ ಯವ್ವ ಪ್ರೇಮಕ್ಕ, ತವ್ರ ಮನ್ಯಾಗ ಯಾವ್ದಾರ ಕೊರಿ ಆದ್ರ ಗಂಡನ ಮನೆ ನೆನಪಾಕತಿ. ಈ ಪರಿ ಆಕಿಗೆ ಕುಂದರ್ಸಿ ಮೊಬೈಲ್ ನೋಡಾಕ್ ಕೊಟ್ಟು ಬಾಯಾಗ ತುತ್ತು ಮಾಡಿ ತಿನ್ಸಾಕತ್ರ ಈಕಿ ಯಾವಾಗ ಗಂಡನ ಮನೆಗೆ ಬರೋದು? ಇವ್ರ ಯಾರು ಕೊಟ್ಟು ಇದನ್ ಜೀವನ ಅಲ್ಲವಾ, ಗಂಡನ ಮನೆ ಬಾಳೆ ಮಾಡ್ಬೇಕು ಅಂತ ಹೇಳೋದ್ ಬಿಟ್ಟು ತುತ್ತು ಮಾಡಿ ಉಣಸಾಕತ್ತಾರ ನೋಡ ಇವ. ಹ್ಮ್ ಆಯ್ತ್ ತಡಿ, ಮಾತಾಡೋಣಂತ. ನಾವು ಬಂದಿದ್ದು ಖಬರಿಲ್ಲ ನೋಡೋರಿಗೆ. ಆ ಹೆಂಗ ತಿನ್ಸ್ಕೊಂತ ಕುಂತಾರ.
ಅಯ್ಯೋ ಅತ್ತೆ, ಆಂಟಿ ನೀವು ಯಾವಾಗ ಬಂದ್ರಿ? ನೋಡ್ಲೇ ಇಲ್ಲ ನಾವು. ಬರ್ರಿ ಕುಂದ್ರ ಬರ್ರಿ ಈ ಕಡೆ. ಅಯ್ಯೋ ಪಾರಕರನ್ರಿ, ಬರ್ರಿ ಬರ್ರಿ ಕುಂದ್ರ ಬರ್ರಿ. ಮತ್ತೆ ಎಲ್ಲ ಆರಾಮದಿರೇ? ನಾವು ನೋಡ್ಲಿಲ್ಲ. ಆಕಿಗೆ ಅವಿಗೆ ತಾಲಿ ಪಟ್ಟಿನ ಸಾಕತ್ತಿದೆ. ಬರ್ರಿ ಕೂಡ್ ಬರ್ರಿ, ನೀರು ತಗೊಂಡ್ ಬರ್ತೇನಂತ. ಅಯ್ಯೋ ದೇವ್ರಿ, ಎದಕ್ಕೆ ಬಂದ್ರನ ವಾಯ್ ವಾಯ್ ಇವರು. ನಾನು ನೋಡಿದ್ರೆ ಮನ್ಯಾಗ ಅಪ್ಪ ಅವನ ಮುಂದೆ ವಿಷಯ ಏನು ಹೇಳಿಲ್ಲ. ಇವ್ರು ಬಂದು ಹೇಳಿಬಿಟ್ರೆ ಅವ್ರಿಗೆ ಬೇಜಾರಾಗ್ತೈತಿ. ಮೊದಲು ಇವ್ರನ್ನ ಇಲ್ಲಿಂದ ಕಳಿಸೋ ವಿಚಾರ ಮಾಡೋಣ.
ಅಲ್ಲ ಚಂದ್ರ, ನಾಲ್ಕು ದಿನ ತವ್ರ ಮನೆಗೆ ಹೋಗಿ ಬರ್ತೇನೆ ಅಂತ ಅಂದಾಕಿ ತಿಂಗಳಾನ್ ಗಂಟ್ಲೆ ಬಂದು ಇಲ್ಲೇ ಉಳ್ಕೊಂಡೆ ಅಂತ. ಮತ್ತ ಮೊನ್ನೆ ನವೀನಾನು ಕರ್ಯಾಕ್ ಬಂದಿದ್ನಂತ, ಬರಾಕ್ ವಲ್ಯ ಅಂದಂತ. ಅಲ್ವಾ, ಮತ್ತ ಬರ್ಬೇಕ ಬ್ಯಾಡ? ಯಾಕ ಏನಾರ ಜಗಳ ಮಾಡಿ ಏನ?
ಆಂಟಿ ಪ್ಲೀಸ್ ರೀ, ಸರಿಯಾಗಿ ಕೇಳಿಸ್ಕೊಡ್ರಿ ನೀವು. ನಾನು ಇಲ್ಲೇ ಯಾಕೆ ಬಂದದೇನೆ ಅನ್ನೋದು ನಮ್ಮ ಅಪ್ಪ ಅಮ್ಮಗೆ ಇನ್ನೂ ಗೊತ್ತಿಲ್ಲ. ನಾನು ಯಾವ ವಿಷಯನೂ ಅವ್ರಿಗೆ ಮುಂದೆ ಹೇಳಿಲ್ಲ. ಹೇಳಿಬಿಟ್ರೆ ಮನಸ್ಸು ನೋವು ಮಾಡ್ಕೊಂತಾರವ್ರು. ಮತ್ತು ನೀವು ಬಂದು ಆ ವಿಷಯ ಇಲ್ಲಿ ಪ್ರಸ್ತಾಪ ಮಾಡಿದ್ರಿ ಅಂತಂದ್ರೆ ಮತ್ತೆ ಸರಿ ಇರಂಗಿಲ್ರಿ. ಮುಂದೆ ಇದಕ್ಕಿಂತ ವಜ್ಜಾಕೈತಿ. ಮೊನ್ನೆ ಇವರು ನನ್ನ ಕರೆಯಾಕೆ ಬಂದಿದ್ರು, ಎಲ್ಲನೂ ನಾನು ಕ್ಲಿಯರ್ ಆಗಿ ಮಾತಾಡಿದ್ದೀನಿ. ನನ್ನ ಮಾತಂಗೆ ಅವರು ನಡ್ಕೊಂಡ್ರೆ ನಾನು ಬರ್ತೀನಿ, ಇಲ್ಲ ಅಂತಂದ್ರೆ ಬರೋದಿಲ್ಲ. ಮತ್ತು ನೋಡ್ರಿ, ನಮ್ಮ ಅತ್ತೆಯವರು ಎಲ್ಲ ನಿಮ್ಮ ಮಾತಾ ಕೇಳ್ತಿರ್ತಾರಲ್ಲ, ನೀವು ಅವರಿಗೆ ಒಂದು ಮಾತು ಹೇಳಿ ನೋಡ್ರಿ. ಅವ್ರು ಅದಕ್ಕೆ ಒಪ್ಕೊಂಡ್ರೆ ನಾ ಬರ್ತೀನಿ, ಇಲ್ಲ ಅಂತಂದ್ರೆ ಅವ್ರ ಹಾದಿ ಅವ್ರಿಗೆ, ನಮ್ಮ ಹಾದಿ ನಮಗೆ ಅಷ್ಟ ನೋಡ್ರಿ. ಬೇಬಿ, ಚಾ ಮಾಡಕ್ಕಿದ್ದೀನಿ, ಚಾ ಹಾಕೊಡೋರಿಗೆ. ನಾನು ಇಲ್ಲೇ ಸ್ವಲ್ಪ ಐದು ನಿಮಿಷ ಅಂಗಡಿ ಹೋದಕ್ಕೆ ಬರ್ತೀನಿ. ಹಾಂ ಮಮ್ಮಿ, ಹೋಗಿ ಬರ್ರಿ.
ಅಲ್ವಾ ಚಂದ್ರ, ಮತ್ತ ಬ್ಯಾರೆ ಹೋಗೋದಾದ್ರಷ್ಟ ಬರ್ತೇನೆ ಅಂತ ಏನ ಹೇಳಾಕತ್ತಿ ಅಂತ ಆ ನಿರ್ಧಾರ ಮಾಡಕ್ ಹೋಗ್ಬೇಡ. ಏನು ಹತ್ತು ಸಸ್ಯರಿಲ್ಲ ಏನಿಲ್ಲ, ಇರಕ್ಕೆ ಒಬ್ಬೇಕ್ ಸೊಸಿ ಇರ್ತಿದ್ದಿ ಮನ್ಯಾಗ, ಏನು ಜಗಳ? parakka ನೋಡು, ಒಬ್ಬೇಕೆ ಸೊಸಿನ ಚಂದಾಗಿ ಇಟ್ಕೊಳಕ್ ಆಗಿಲ್ಲ ಅಂತ ಹೇಳಿ ಮಂದೆಲ್ಲ ಆಡ್ಕೊಂತಾರ. ಮತ್ತ ಇನ್ನೂ ನಿನ್ನ ಮೈದ್ನಂದ ಮದ್ವೆ ಬೇರೆ ಆಗಿಲ್ಲ, ನೀನ ಅತ್ತಿಗೆ ಸ್ಥಾನದೊಳಗೆ ನಿಂತು ಮದ್ವೆ ಮಾಡ್ಬೇಕ ಅಂತ ಅದು ತಗೊಂಡು ನೀನು ಈಗ ಬ್ಯಾರೆ ಹೋದ್ರೆ ಚಲೋ ಅನ್ಸಂಗಿಲ್ಲ. ಪ್ಲೀಸ್ ದಯವಿಟ್ಟು ನಮ್ಮ ಮಾತು ಸ್ವಲ್ಪ ಅರ್ಥ ಮಾಡ್ಕೊಂಡು ಆ ನಿರ್ಧಾರ ಕೈ ಬಿಟ್ಬಿಡ ತಾಯಿ.
ಹಾಂ ಹಾಂ ಆಗಲೇ ಎಲ್ಲ ನನ್ನ ಬಗ್ಗೆ ಹೇಳ್ಬಿಟ್ಟಾರನ. ಸೊಸಿ ಕೆಟ್ಟತನ ಹೇಳಿ ತಾವ್ರು ಒಳ್ಳೇದು ಅನ್ಸ್ಕೊಳ್ಳೋದು ಒಂದು ಚಾಳಿ ಇದ್ದೇ ಇರ್ತೈತಿ. ನೋಡ್ರಿ ಆಂಟಿ, ನಾನು ಬ್ಯಾರೆ ಮನೆ ಮಾಡಿಂದನ ಬರಕಿ ನನ್ನ ಗಂಡಗ ಮೊನ್ನೆ ಅದನ್ನ ಹೇಳಿ ಕಳ್ಸಿ. ನಾನು ಬ್ಯಾರೆ ಮನೆ ಮಾಡೋದಿದ್ರೆ ಕರೆಯಾಕೆ ಬರ್ರಿ, ಇಲ್ಲ ಅಂತಂದ್ರೆ ಬ್ಯಾಡ ಅಂತ ಹೇಳಾರ. ನನ್ನ ನಿರ್ಧಾರ ಯಾವತ್ತಿಗೂ ಬದಲಿ ಆಗೋದಿಲ್ಲ, ನಾ ಬರೋದು ಇಲ್ರಿ ಆಂಟಿ. ನಿಮ್ಮ ಮಾತು ಕೇಳ್ತಾರಲ್ಲ, ನೀವು ಒಂದು ಮಾತು ಅವ್ರಿಗೆ ಹೇಳ್ಬಿಡ್ರಿ, ಆ ಸೊಸಿನ ಮಗನ ಬ್ಯಾರೆ ಕಳಿಸ್ಬಿಡ ಅಂತ ಹೇಳಿ. ನಾವರ ಆರಾಮಿರ್ತೀವಿ ಅವಾಗ.
ಅಲ್ಲ ಚಂದ್ರ, ನಾನು ನಿನಗೇನು ಕೊಡಬಾರ್ದು ಕಾಟ ಕೊಟ್ಟೇನಿ? ಬೇರೆ ಹೋಗಾಕ ಯಾರ ಜೊತೆ ಬೇರೆ ಹೊಕ್ಕಿ ನೀನು? ಹಾ, ಅತ್ತಿ ಮಾವನ ಜೊತೆ ಬೇರೆ ಹೊಕ್ಕಿಯೇ? ನಾಳೆ ಸರ್ಗದ್ನಾಗೆ ಬಂದ ಮೇಲೆ ಬೇರೆ ಹೋಗುವಂತ್ರಿ ಅಂತ ಹೇಳ್ದಾರಲ್ಲ ಅವ್ರು. ವಿಚಾರ ಮಾಡುವ. parakka, ನೀ ಮಾತಾಡಕ್ ಹೋಗಬೇಡ, ಒಂದ್ ಐದು ನಿಮಿಷ ಸುಮ್ಮನಿರ. ಯವ್ವ ಚಂದ್ರ, ನೋಡಿಲ್ಲಿ, ನಿನ್ ಮುಂದೆ ಸುಳ್ಳು ಹೇಳುವಂತ ಅವಶ್ಯಕತೆ ನನಗೇನಿಲ್ಲ. ನಿಮ್ಮತ್ತೆ ಅವತ್ತನ ಅಂತಂದಾಳ, ಆಕೆಯಲ್ಲಿ ಬ್ಯಾರೆ ಇರ್ತಾನೆ ಅಂತಂದ್ರೆ ಇರುವಲ್ಲ ಬಿಡು, ಚಂದಾಗಿದ್ರೆ ಸಾಕು ಮಗ ಸೊಸೆ ಅಂತೇಳಿ ಅವತ್ತನ ಅಂದಾಳ. ಇದ್ರಾಗ ಆಕಿದೇನು ಇಲ್ಲ, ಆಕಿಗೆ ನೀನೇನು ಅನ್ನಕ್ ಹೋಗ್ಬೇಡ, ನೀನ ಸ್ವಲ್ಪ ಅರ್ಥ ಮಾಡ್ಕೊ. ನಿನ್ನ ಮೈದ್ನ ಮದುವೆ ಆಗ ಮಟ ಒಂದ್ ಎರಡು ವರ್ಷ ಕೂಡಿರ, ಆಮೇಲೆ ನೀನ ಬ್ಯಾರೆ ಹೋಗುವಂತೆ ಅಂತ ಅರ್ಥ ಮಾಡ್ಕೊ ಮನೆ ಪರಿಸ್ಥಿತಿ. parakka ಯಾರ ಬ್ಯಾರೆ ಆದ್ರೆ ಕೂಡಿಸಿ ಒಂದ ಮನ್ಯಾಗ ಅವ್ರ ಜಗಳ ಬಗೆಹರಿಸಿ ಬರಕಿ ಈಗ ಆಕಿ ಮನಿನ ಒಡ್ಯಾಕತ್ತೈತಿ ಅಂತಂದ್ರ ತಡ್ಕೊಳಕ್ ಆಗಂಗಿಲ್ಲ ಇವ. ಅರ್ಥ ಮಾಡ್ಕೊ ಚಂದ್ರ, ಪ್ಲೀಸ್. ಅಲ್ಲ ಚಂದ್ರ, ಗಂಡ ಹೆಂಡತಿ ಜಗಳ ಮಾಡಿ ತವ್ರ ಮನೆಗೆ ಬಂದಿದ್ದ ನಿನ್ ತಾಯಿಗೆ ಹೇಳಿದ್ರ ನೋವಾಕತಿ ಅಂತ ಅನ್ನಕತ್ತೀರಿ. ಬ್ಯಾರ ಹೋದ್ರ ಮತ್ತೆ parakka ನ ಮನಸ್ಸು ನೋವಾಗಂಗಿಲ್ಲ, ಅರ್ಥ ಮಾಡ್ಕೊರ ಇವ. ನೋಡಿಲಿ, ಒಂದ್ ಕೆಲಸ ಮಾಡ, ಈ ವರ್ಷ ಅಂತಂದ್ರ ಪ್ರವೀಣಗ ಕನ್ಯೆ ತೆಗೆದು ಮದ್ವಿ ಮಾಡೇ ಬಿಡ್ತಾರ. ಆಮೇಲೆ ಬೇಕಂತಂದ್ರ ಬ್ಯಾರೆ ಹೋಗುವಂತಂತ ಅರ್ಥ ಮಾಡ್ಕೊಂಡು ಬಾರಿ ಬಾ, ಊರಿಗೆ ಬಾ.
ಹಾಂ ಹಾಂ ಆಂಟಿ, ನನಗೆಲ್ಲ ಅರ್ಥ ಆಗತ್ತೆ ರೀ. ನೀವು ಅದನ್ನೆಲ್ಲ ನನಗೆ ತಿಳಿಸಿ ಹೇಳೋ ಅವಶ್ಯಕತೆ ಇಲ್ಲ. ಆ, ನೋಡ್ರಿ, ಆ, ನೀವು ಈ ವಿಷಯ ಇನ್ನು ಮುಂದೆ ಇಲ್ಲಿ ಡಿಸ್ಕಷನ್ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಇವ್ರ ಜೊತೆಗೆಲ್ಲ ಫೋನ್ ಒಳಗೆ ಮಾತಾಡಿ ನನ್ನ ನಿರ್ಧಾರ ತಿಳಿಸ್ತೀನಿ.
ಆ, ಆಯ್ತು ಚಂದ್ರ, ಆ, ಹಂಗ ಮಾಡ. ಆ, ನವೀನನ್ ಜೊತೆಗೆ ಮಾತಾಡು. ಆ, ಮತ್ತೆ ನಿರ್ಧಾರ ಒಳ್ಳೇದಾಗಿರ್ಲಿ. ಜಲ್ದಿನ ಬರೋ ವಿಚಾರ ಮಾಡ್ತಾಯಿ. ಆ, ನಾವೇನು ಹೊರಡ್ತೇವೆ ತಗೋರ್ವ. ಆ, ಅಯ್ಯೋ, ಆಗ್ಲೇ ಹೊರಟು ನಿಂತ್ರಲ್ಲ, ಆ, ಊಟ ಅದು ಮಾಡ್ಕೊಂಡು ಹೋಗುವಂತ್ರಂತ ಕೂಡ್ರಿ. ಆ, ಅಯ್ಯೋ ಇಲ್ರಿ, ಚಾ ಕುಡಿದ್ವಿ. ಆ, ನಾವಿಲ್ಲೇ ಬೇರೆ ಕೆಲ್ಸದ ಮೇಲೆ ಬಂದಿದ್ವಿ. ಹಂಗ ಚಂದ್ರ ಇಲ್ಲೇ ಇದ್ಲಲ್ಲ, ಭಾಳ ದಿನ ಆಗೈತೆ ಅಂತ ಹೇಳಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಆ, ನಾವೇನ್ ಬರ್ತೇವೆ ತಗೊಳ್ರಿ.
ಹಾಂ, ಹಾಗಾದ್ರೆ ಸರಿ, ಹೋಗಿ ಬರ್ರಿ. ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube ಚಾನಲಲ್ಲಿ ಬರುವಂತಹ ವಿಡಿಯೋಗಳು ಯಾವ ವ್ಯಕ್ತಿಗೆ ಆಗಲಿ ವಿಷಯಕ್ಕೆ ಆಗಲಿ ಸಂಬಂಧಿಸಿದ್ದಲ್ಲ. ಆ, ಇದು ಜಸ್ಟ್ ಫಾರ್ ಫನ್ ಅಷ್ಟೇ. ಆ, ಮತ್ತೆ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಕತ್ತಿದ್ವು ಅಂತಂದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಹೊಸದಾಗೇನಾದರೂ ನಮ್ಮ ಚಾನಲಲ್ಲಿ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ಕೊತ ಇರಿ.